ನಟಿ ಮೇಘನಾ ರಾಜ್ ಅವರು ಸಂಕ್ರಾಂತಿ ಹಬ್ಬವನ್ನ ಸರ್ಜಾ ಕುಟುಂಬದ ಜೊತೆ ಚಿರು ಅವರ ಸಮಾಧಿ ಬಳಿ ಫಾರ್ಮ್ ಹೌಸ್ನಲ್ಲಿ ಅದ್ದೂರಿಯಾಗಿ ಆಚರಿಸಿದ್ದಾರೆ. ಆದರೆ ಸಂಕ್ರಾಂತಿ ಮುಗಿದ ಬಳಿಕ ಇದ್ದಕ್ಕಿದ್ದಂತೆ ಕಣ್ಣೀರು ಹಾಕುತ್ತಾ ಮನೆ ಬಿಟ್ಟು ಹೋಗಿದ್ದಾರೆ. ಹಾಗಾದ್ರೆ ಸಂಕ್ರಾಂತಿ ಮುಗಿದ ಬಳಿಕ ಮೇಘನಾ ಮನೆ ಹಾಗೂ ಮಗನನ್ನ ಬಿಟ್ಟು ಹೋಗಿದ್ದೆಲ್ಲಿಗೆ ಗೊತ್ತಾ? ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಮೇಘನಾ ರಾಜ್ ಅವರು ತಮ್ಮ ಮಗ ರಾಯನ್ ಜೊತೆ ಸರ್ಜಾ ಕುಟುಂಬಕ್ಕೆ ಬಂದಿದ್ದು, ಅತ್ತೆ ಮಾವ ಹಾಗೂ ಧ್ರುವ ಸರ್ಜಾ ಕುಟುಂಬದ ಜೊತೆ ಅದ್ದೂರಿಯಾಗಿ ಸಂಕ್ರಾಂತಿ ಹಬ್ಬವನ್ನು ಆಚರಿಸಿದ್ದಾರೆ. ಅತ್ತೆ ಮಾಡಿದ ವಿವಿಧ ಬಗೆಯ ಸಿಹಿ ತಿನಿಸುಗಳನ್ನು ಒಟ್ಟಿಗೆ ಸವಿದು ಖುಷಿ ಪಟ್ಟಿದ್ದಾರೆ. ಧ್ರುವ ಸರ್ಜಾ ಅವರು ಹಸು ಕರುಗಳಿಗೆ ಪೂಜೆ ಸಲ್ಲಿಸಿದ್ದಾರೆ. ರಾಯನ್ ಕೂಡ ಚಿಕ್ಕಪ್ಪನ ಜೊತೆ ಹಸು ಕರುಗಳಿಗೆ ಮೇವು ತಿನ್ನಿಸಿ ಖುಷಿ ಪಟ್ಟಿದ್ದಾನೆ. ಸಂಕ್ರಾಂತಿ ಮುಗಿದ ಬೆನ್ನಲ್ಲೇ ಮೇಘನಾ ಅವರು ಹೊಸ ಸಿನಿಮಾದ ಶೂಟಿಂಗ್ಗಾಗಿ ವಿದೇಶಕ್ಕೆ ಹಾರಿದ್ದಾರೆ. ಮೇಘನಾ ಮನೆ ಬಿಟ್ಟು ಹೋಗುವ ವೇಳೆ ರಾಯನ್ ಅಮ್ಮ ನಾನು ಬರ್ತೀನಿ ಅಂತ ಹಠ ಹಿಡಿದು ಕಣ್ಣೀರು ಹಾಕಿದ್ದಾನೆ. ಈ ದೃಶ್ಯ ನೋಡಿ ಮೇಘನಾ ತುಂಬಾನೇ ಭಾವುಕರಾಗಿದ್ದು ರಾಯನ್ನನ್ನು ಎತ್ತಿ ಮುದ್ದಾಡಿದ್ದಾರೆ. ಚಿರು ನಿಧನದ ಬಳಿಕ ಮೇಘನಾ ಯಾವುದಕ್ಕೂ ಕುಗ್ಗದೆ ಮಗನ ಆರೈಕೆಯ ಜೊತೆಗೆ ತಮ್ಮ ಕೆಲಸಗಳನ್ನ ಮಾಡಿಕೊಂಡು ಸ್ವಾಭಿಮಾನಿಯಾಗಿ ಬದುಕುತ್ತಿದ್ದಾರೆ. ಮೇಘನಾ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.